ನಮಸ್ಕಾರ. ಇದು BNS unit 1 last video unit 1ಗೆ ಸಂಬಂಧಪಟ್ಟಂಥ BNSSಗೆ ಲಾಸ್ಟ್ ವಿಡಿಯೋ ಇದು. ಈ ವಿಡಿಯೋನಲ್ಲಿ ನಾನೇನು ಮಾಡ್ತೀನಿ ಅಂತಂದರೆ, ಒಬ್ಬ ವ್ಯಕ್ತಿ ದಸ್ತಗಿರಿ ಆದರೆ ಅವನಿಗಿರುವಂಥ ಹಕ್ಕುಗಳನ್ನು ಮತ್ತು ಈ ಹ್ಯಾಂಡ್ ಕಫಿಂಗ್ ಮಾಡುವಂತಹ ಒಂದು ಪೊಲೀಸರ ವ್ಯವಸ್ಥೆ ಇದೆ, ಅದನ್ನು ಯಾವ ಸಂದರ್ಭದಲ್ಲಿ ಮಾಡಬೇಕು ಅಂತಕ್ಕಂಥ ಎರಡು ವಿಷಯದ ಮೇಲೆ ಇವತ್ತಿನ ಈ ವಿಡಿಯೋನ ನಿಮ್ಮ ಮುಂದೆ ತಂದಿದ್ದೀನಿ. ಈ ಎರಡು ವಿಷಯಗಳ ಮೇಲೆ ನಿಮಗೆ ಶಾರ್ಟ್ ನೋಟ್ ಪ್ರಶ್ನೆ ಬರ್ಬೋದು. There may be a chance of short note question. Therefore this video I am doing, and probably with this video in unit 1 I have almost covered the conceptual ideas ಅಂತ ಹೇಳ್ಬೋದು. ಸೊ ಹೆಚ್ಚು ಸಮಯ ತೆಗೆದುಕೊಳ್ಳದೆ let us straight away jump to the video. ಇದರಲ್ಲಿ ಇಷ್ಟೆಲ್ಲ ವಿಷಯಗಳನ್ನು ನಾನು ನಿಮಗೆ ಚರ್ಚೆ ಮಾಡ್ತೀನಿ. Arrest ಅಂದರೆ ಏನು? Arrest ಆಲ್ರೆಡಿ ಸಪರೇಟ್ ಒಂದು ವಿಡಿಯೋ ಮಾಡಿದ್ದೀನಿ, ಅದೇನಷ್ಟು ಮಹತ್ವ ಅಲ್ಲ. ಆದರೆ ಅರೆಸ್ಟ್ ಮಾಡುವಂಥ ಪದ್ಧತಿ ಏನು ಅಂತಕ್ಕಂಥದ್ದು, what is the procedure they adopt, ಆಮೇಲೆ ಅರೆಸ್ಟನ್ನು ಯಾವ ರೀತಿಯಾಗಿ ಮಾಡಬೇಕು, how arrest should be done, how arrest should be done ಅಂತಕ್ಕಂಥದ್ದು. Then hand cuffing rules, will also study hand cuffing rules. Hand cuff ಯಾವಾಗ ಮಾಡಬೇಕು, ಬೇಡಿ ಯಾವಾಗ ಹಾಕಬೇಕು ಅಂತ. ಓಕೆ, ಆಮೇಲೆ ಒಬ್ಬ ವ್ಯಕ್ತಿಗೆ ಅನ್ನೆಸರಿ ಹ್ಯಾರಾಸ್ಮೆಂಟ್ ಮಾಡಬಾರ್ದು. ಆಮೇಲೆ ಯಾವ ವ್ಯಕ್ತಿ ಅರೆಸ್ಟ್ ಆಗಿದ್ದಾನೆ ಅವನಿಗೆ ಅರೆಸ್ಟ್ ಯಾವುದಕ್ಕಾಗಿದ್ದೀನಿ ಅನ್ನುವಂತಹ ಕಾರಣ ತಿಳಿಯುವಂಥ ಹಕ್ಕು ಅವನಿಗಿದೆ, ಅದನ್ನು ಹೇಳಬೇಕು. ಆಮೇಲೆ ಇನ್ಫಾರ್ಮೇಷನ್ ರಿಲೇಟಿವ್ಸ್ ಹೇಳುವಂಥದ್ದು ಎಲ್ಲಿದೆ, ಆಮೇಲೆ ಅವರ ಅಡ್ವೊಕೇಟನ್ನು ಮೀಟ್ ಮಾಡುವಂಥದ್ದು, ಆಮೇಲೆ ಅವರ ಆರೋಗ್ಯದ ದೃಷ್ಟಿಯಿಂದ ಮೆಡಿಕಲ್ ಚೆಕಪ್ ಮತ್ತು ಅವ್ರನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸುವಂಥದ್ದು, ಮತ್ತು what is this 24-hour principle ಅನ್ನೋದನ್ನು ನಾವು ನೋಡ್ತೀವಿ. ಆಮೇಲೆ ಸರ್ಚ್ ಆಫ್ ಅರೆಸ್ಟೆಡ್ ಪರ್ಸನ್, ಒಬ್ಬ ವ್ಯಕ್ತಿನ ಅರೆಸ್ಟ್ ಮಾಡಿಬಿಟ್ರೆ ಅವನ ಹತ್ರ ಬಂಗಾರದ ಆಭರಣ ಇರ್ಬೋದು, ರಿಂಗ್ಸ್ ಇರ್ಬೋದು, ಅಥವಾ ಚೈನ್ ಇರ್ಬೋದು, ಇಲ್ಲಾಂದರೆ ವೆಪನ್ಸ್ ಇರ್ಬೋದು, ಅವೆಲ್ಲವನ್ನು ಏನು ಮಾಡಬೇಕು, ಸೀಸ್ ಮಾಡಬೇಕು. ಇವೆಲ್ಲದಕ್ಕೂ ಪ್ರೊಸೀಜರು. ಆಮೇಲೆ ವೈದ್ಯಕೀಯ ಪರೀಕ್ಷೆ. All these things we are going to see one by one in detail. ದಸ್ತಗಿರಿ ಅಂದರೆ ಏನು ಅಂತಕ್ಕಂಥದ್ದನ್ನು ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀವಿ. Just as a customary I am telling what is arrest. Arrest already have discuss. Lawful restraint is called arrest. I don't want to waste much time here. So procedure, this is very important. ಅಲ್ಲಿ ನಾನು ಜುರಿಸ್ಪ್ರುಡೆನ್ಸಿಯಲ್ಲಿ ಅರೆಸ್ಟ್ ಬಗ್ಗೆ ಮಾತಾಡಿದ್ದೀನಿ.
ನ್ಯಾಯಶಾಸ್ತ್ರಿಕವಾಗಿ ಒಬ್ಬ ವ್ಯಕ್ತಿಯನ್ನು ಯಾಕೆ ಅರೆಸ್ಟ್ ಮಾಡಬೇಕು ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ, ಅರೆಸ್ಟ್ ದಸ್ತಗಿರಿ ವಿಡಿಯೋದಲ್ಲಿ ನಾನು ಮಾತಾಡಿದ್ದೀನಿ. ಆದರೆ ಇಲ್ಲಿ ಅದು ಪ್ರೊಸೀಜರ್ ಹೆಂಗೆ ಅಂತ ಮಾತಾಡ್ತೀನಿ. So that is whole concept of my arrest video is different and this video is different, right? ದಸ್ತಗಿರಿಯ ಪ್ರಕ್ರಿಯೆಗಳು ಯಾವ ಥರ ಇರಬೇಕು, ಅದರ ಪದ್ಧತಿಗಳು ಹೇಗಿರಬೇಕು, ಪ್ರೊಸೀಜರ್ ಹೇಗಿರಬೇಕು ಅನ್ನುವುದನ್ನು ನಾವು ಈ ವಿಡಿಯೋದಲ್ಲಿ ನೋಡ್ತೀವಿ. ಎವ್ರಿ ಪೊಲೀಸ್ ಆಫೀಸರ್ ಅರೆಸ್ಟ್ ಮಾಡಬೇಕಂದ್ರೆ ಆ ಪೊಲೀಸ್ ಆಫೀಸರ್ನ ಹೇಗಿರ್ಬೇಕು? ಅವ್ನು ಪೊಲೀಸ್ ಆಫೀಸರು ಬ್ಯಾಡ್ಜ್ ಹಾಕ್ಕೊಂಡಿರಬೇಕು, ವಿಸಿಬಲ್ ಐಡೆಂಟಿಫಿಕೇಶನ್. ಯಾರು ನನ್ನನ್ನು ದಸ್ತಗಿರಿ ಮಾಡ್ತಾ ಇದ್ದಾರೆ ಅನ್ನೋದು ಆ ದಸ್ತಗಿರಿ ಮಾಡಿಸಿಕೊಳ್ಳುವ ವ್ಯಕ್ತಿಗೆ ಗೊತ್ತಾಗಬೇಕು. ಪ್ರಿಪೇರ್ ಅರೆಸ್ಟ್ ಮೆಮೊ, ಅವರೊಂದು ಅರೆಸ್ಟ್ ಮೆಮೊ ತಯಾರು ಮಾಡಬೇಕು. ಅದಕ್ಕೊಂದು ಫಾರ್ಮ್ಯಾಟ್ ಇದೆ, ಫಾರ್ಮ್ಯಾಟಲ್ಲೇ ಅರೆಸ್ಟ್ ಮೆಮೊ ಮಾಡಬೇಕು. ಆ ಮೆಮೊನಲ್ಲಿ ಏನಿರಬೇಕು? ಅರೆಸ್ಟ್ ಮಾಡಿದ್ದಕ್ಕೆ ಸಿಗ್ನೇಚರ್ ತೊಗೋಬೇಕಾಗ್ತದೆ, ಸಾಕ್ಷಿ ತೊಗೋಬೇಕಾಗ್ತದೆ. ಅವ್ರ ರಿಲೇಟಿವ್ ಸೈನ್ ಆದರೂ ತೊಗೋಬೋದು, ಅಲ್ಲಿ ಲೋಕಲ್ ಇರ್ತಕ್ಕಂಥ ಯಾವುದೇ ವ್ಯಕ್ತಿಯ ಸರ್ಟಿಫಿಕೇಟ್ ಆದರೂ ತೊಗೋಬೋದು. ಆಮೇಲೆ ಅರೆಸ್ಟೆಡ್ ಪರ್ಸನ್ ಕಡೆಯಿಂದನೂ ಅದರಲ್ಲಿ ಸಹಿ ಮಾಡಿಸ್ಬೇಕು. ಇದೆಲ್ಲ ಆದಮೇಲೆ ಅರೆಸ್ಟೆಡ್ ಪರ್ಸನ್ಗೆ ಏನು ಹಕ್ಕಿದೆ ಅಲ್ವಾ, inform arrested person of his right to have a relative or friend informed. ನೋಡಪ್ಪ, ನಿನಗೆ ನಿಮ್ಮ ರಿಲೇಟಿವ್ ಅಥವಾ ಫ್ರೆಂಡ್ಗೆ ನೀನು ಅರೆಸ್ಟ್ ಆಗ್ತಾ ಇದ್ದೀನಿ ಅಂಥೇಳಿ ಮಾಹಿತಿ ಕೊಡು ಅಂತಲೂ ಪೊಲೀಸರು ಅವನಿಗೆ ಹೇಳಬೇಕು. That is also the duty of a police. ಬಂಧಿತನಿಗೆ ಯಾರಾದರೂ ದಸ್ತಗಿರಿಯ ಸುದ್ದಿ ನೀಡಲು ಹಕ್ಕು ಇದೆ ಎಂಬುದನ್ನು ಪೊಲೀಸರು ತಿಳಿಸಬೇಕಾಗ್ತದೆ. ಪೊಲೀಸರು ಬ್ಯಾಡ್ಜ್ ಹಾಕ್ಕೊಂಡಿರಬೇಕು, ದಸ್ತಗಿರಿ ಮೆಮೊ ತಯಾರು ಮಾಡಬೇಕು, ಮೆಮೊದಲ್ಲಿ ಇಬ್ಬರು ಸಾಕ್ಷಿ ಸಹಿ ಮಾಡಿಸ್ಬೇಕು ಮತ್ತು ಆ ವ್ಯಕ್ತಿಯ ಸೈನು, ಯಾರನ್ನ ಅರೆಸ್ಟ್ ಮಾಡ್ತಾರೆ ಅವ್ರ ಸೈನು ಮಾಡಿಸ್ಬೇಕಾಗ್ತದೆ. ಇಷ್ಟೆಲ್ಲ ಪ್ರಕ್ರಿಯೆಯನ್ನು ಇವರು ಅರೆಸ್ಟ್ ಮಾಡುವಂಥವ್ರು ಮಾಡಬೇಕು. ಒಂದು ವೇಳೆ ಅರೆಸ್ಟ್ ಮಾಡುವಂಥವ್ರು ಏನು ಮಾಡ್ಬೋದು ಅಂತಂದರೆ, ಎಲ್ಲ ಸಂದರ್ಭದಲ್ಲೂ ಅವ್ರ ಮೈ ಟಚ್ ಮಾಡೋ ಹಾಗಿಲ್ಲ. ಗಂಡಸರು ಗಂಡಸು ಪೊಲೀಸ್ ಆಗಿದ್ದರೆ ಮೈ ಟಚ್ ಮಾಡ್ಬೋದು, ಓಕೆ. ಅಕಸ್ಮಾತ್ ವುಮೆನ್ ಆಗಿದ್ದರೆ ಅವ್ರನ್ನ ನೀವು ಫಿಸಿಕಲಿ ಫೋರ್ಸಲ್ಲಿ ಅರೆಸ್ಟ್ ಮಾಡ್ಬೇಕಂದ್ರೆ ವುಮೆನ್ ಕಾನ್ಸ್ಟೇಬಲ್ಲೇ ಉಪಯೋಗ ಮಾಡಬೇಕು. ಮೆನ್ ಕಾನ್ಸ್ಟೇಬಲ್ಲು ಅಥವಾ ಏನು ಗಂಡಸು ಪೊಲೀಸ್ ಅಧಿಕಾರಿ ಹೆಂಗಸನ್ನು ಆ ರೀತಿ ಮುಟ್ಟೋ ಹಾಗಿಲ್ಲ. Oral submissions is presumed. Male officer shall not touch unless required. ಬೇರೆ ಓಡಿಗಿಡಿ ಹೋಗುವಂಥ ಪ್ರಸಂಗದಲ್ಲಿ ಏನು ಮಾಡೋಕ್ಕಾಗಲ್ಲ, ತಪ್ಪಿಸ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ. ಆದರೆ ಸಾಮಾನ್ಯವಾಗಿ ಮೈ ಮುಟ್ಟುವ ಹಾಗಿಲ್ಲ. If the person resists, officer may use necessary force. ಒಬ್ಬ ವ್ಯಕ್ತಿ ಅರೆಸ್ಟ್ ಮಾಡೋದನ್ನು ತಪ್ಪಿಸಿಕೊಳ್ಳೋಕ್ಕೆ ಏನಾದರೂ ಅವನು ಫೋರ್ಸ್ ಮಾಡಿದರೆ ಕೌಂಟರ್ ಫೋರ್ಸ್ ಉಪಯೋಗ ಮಾಡ್ಬೋದು. ಆದರೆ ಓವರ್ ಫೋರ್ಸ್ ಮಾಡೋ ಹಾಗಿಲ್ಲ, ಓವರ್ ಫೋರ್ಸ್ ಮಾಡೋ ಹಾಗಿಲ್ಲ ಅನ್ನೋದನ್ನು ನಾವು ನೋಡ್ತೀವಿ. ಮಹಿಳೆಯ ದಸ್ತಗಿರಿಯಲ್ಲಿ ನಾವೇನು ಮಾಡಬೇಕು ಅಂತಂದರೆ, ಸಾಮಾನ್ಯವಾಗಿ ಮಹಿಳೆಯರಿಂದನೇ ದಸ್ತಗಿರಿ ಮಾಡುವಂಥದ್ದನ್ನು ಇವಾಗ ಪಾಲಿಸ್ತಾರೆ. Handcuff rules. What are handcuff rules ಅಂದರೆ ಯಾರಿಗೆ ನಾವು ಹ್ಯಾಂಡ್ ಕಪ್ಪನ್ನು ಯೂಸ್ ಮಾಡಬೇಕು? ಕೈ ಕೊಳ ಅಂತ ಹೇಳ್ತಾರೆ ಅದು ಕನ್ನಡದಲ್ಲಿ. ಹ್ಯಾಂಡ್ ಕಪ್ಗೆ ಇನ್ನೊಂದು ಕೈಕೊಳ ಬಳಕೆ, ಕೈಕೊಳ ಬಳಕೆ.
ಅಥವಾ ಬೇಡಿ ಹಾಕೋದು ಅಂತಾರೆ. BNS expressly authorises the use of handcuffs, but not always, depending on the nature and gravity of the offence. ಅಪರಾಧ ಯಾವ ರೀತಿ ಇದೆ ಅನ್ನೋದನ್ನು ನೀವು ಯಾರೋ ಟೆರರಿಸ್ಟ್ ಹಿಡಿದ್ರೆ ಡೆಫಿನೆಟ್ಲಿ ನೀವು ಅವ್ರಿಗೆ ಏನು ಮಾಡ್ಬೋದು, ಹ್ಯಾಂಡ್ ಕಪ್ ಹಾಕ್ಬೋದು. ಅಥವಾ ಇಂಟರ್ನ್ಯಾಷನಲ್ ಸ್ಮಗ್ಲರ್ ಇದ್ದರೆ ಹ್ಯಾಂಡ್ ಕಪ್ ಹಾಕ್ಬೋದು. ಅಂದರೆ ಅಪರಾಧದ ಸ್ವರೂಪ ಮತ್ತು ಗಂಭೀರತೆ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಸಾಮಾನ್ಯವಾಗಿ ಆ ರೀತಿ ಓಡಿ ಹೋಗುವಂತಹ, ಹೆದರಿಸುವಂತಹ ಅಥವಾ ನಿಮಗೆ ತೊಂದರೆ ಮಾಡುವಂತಹ ಯಾವುದೇ ಭಯ ಅವನಿಂದ ಆಗದೇ ಇರತಕ್ಕಂಥ ಸಂದರ್ಭದಲ್ಲಿ ಎಲ್ಲರಿಗೂ ಹ್ಯಾಂಡ್ ಕಪ್ ಹಾಕುವ ಅವಶ್ಯಕತೆ ಇಲ್ಲ. ಬಟ್ ಹಿಂದಿನ 20-30 ವರ್ಷದಿಂದ ಎಲ್ಲರಿಗೂ ಹ್ಯಾಂಡ್ ಕಪ್ ಹಾಕೋರು. That was a practice. ಮತ್ತು ಹ್ಯಾಂಡ್ ಕಪ್ ಹಾಕಿ ಊರಲ್ಲೆಲ್ಲ ಮೆರವಣಿಗೆ ಮಾಡಿಸೋರು. ಇವಾಗ ಅದೆಲ್ಲ ಇಲ್ಲ. So lot of improvement has come in that respect. Handcuff may be used for persons involved in following categories. ಕೈಕೊಳಗಳನ್ನು ಈ ಕೆಳಗಿನ ವ್ಯಕ್ತಿಗಳಿಗೆ ಹಾಕಬೇಕು. ಒಂದನೇದ್ದು ಹ್ಯಾಬಿಚುವಲ್ ಅಫೆಂಡರ್ ಅಂತಾರೆ. ಹ್ಯಾಬಿಚುವಲ್ ಅಫೆಂಡರ್ ಅಂತಂದ್ರೆ ಏನಂದರೆ, ಅವನು ನೀವು ಹೊರಗೆ ಬಿಟ್ಬಿಡಿ, ಮತ್ತೊಂದು ಅಪರಾಧ ಮಾಡೇ ಮಾಡ್ತಾನೆ ಅವನು, ಮತ್ತೆ ಒಳಗೆ ಹೋಗ್ತಾನೆ, ಮತ್ತೆ ಅವನು ಹೊರಗೆ ಬಂದ ಅಂದರೆ ಮಾಡೋ ಕೆಲಸ ಅವನು ವೃತ್ತಿನೇ ಅಪರಾಧ, ಅಂಥವ್ರಿಗೆ ಕೈಕೊಳ ಹಾಕ್ಬೋದು. ಆಮೇಲೆ ಯಾವನು ತಪ್ಪಿಸ್ಕೊಳ್ತಾನೆ ನೋಡಿ, ತಪ್ಪಿಸ್ಕೊಂಡಂತಹ ವ್ಯಕ್ತಿ ಒಂದು ಕಸ್ಟಡಿಯಿಂದ ತಪ್ಪಿಸ್ಕೊಂಡ ಅಂತಂದ್ರೆ ಒಂದ್ಸಲ ತಪ್ಪಿಸ್ಕೊಂಡ ಅಂದ್ರೆ ಏನಾಗುತ್ತೆ, ಮತ್ತು ತಪ್ಪಿಸ್ಕೊಳ್ತಾನಲ್ವಾ, ಅಂಥವನಿಗೆ ಕೈಕೊಳ ಹಾಕ್ಬೋದು. ಆಮೇಲೆ ಆರ್ಗನೈಸ್ಡ್ ಕ್ರೈಮ್, ಕೆಲವು ವ್ಯಕ್ತಿಗಳು ಒಂದು ದೊಡ್ಡ ಗುಂಪಾಗಿ ಅಪರಾಧ ಮಾಡ್ತಾರೆ, ಅಂಥವರಿಗೆ. ಟೆರರಿಸ್ಟ್ ಆ್ಯಕ್ಟ್ಸ್, ಭಯೋತ್ಪಾದನೆ ಚಟುವಟಿಕೆ. ಆಮೇಲೆ ಡ್ರಗ್ ಅಫೆಂಡರ್ಸ್, ನಾರ್ಕೋಟಿಕ್ಸ್, ಇವರೆಲ್ಲ ಡೇಂಜರಸ್, ದೇಶದ ಕ್ಯಾನ್ಸರ್ ಇವರು, ಇಂಥವ್ರಿಗೆಲ್ಲ ಬೇಡಿ ಹಾಕಲೇಬೇಕಾಗತ್ತೆ. Then illegal arms and ammunition ನೋಡಿ, ಈ ಆರ್ಮ್ಸ್ ಆ್ಯಂಡ್ ಅಮ್ಯುನಿಷನ್ ಇಟ್ಕೊಂಡವ್ರಿಗೆ ಅವ್ರಿಗೆ ನೀವು ಬೇಡಿ ಹಾಕದೆ ಹೋದ್ರೆ ನಮಗೆ ಅವ್ರು ಏನು ಮಾಡ್ತಾರೆ, ಶೂಟ್ ಮಾಡ್ತಾರೆ. ಮರ್ಡರ್, ರೇಪ್, ಆ್ಯಸಿಡ್ ಅಟ್ಯಾಕ್ ಇಂಥ ಪ್ರಕರಣಗಳಲ್ಲಿ. Then counterfeiting fake notes, ಇವೆಲ್ಲ ದೇಶದ್ರೋಹದ ಕೆಲಸಗಳು. ಕೌಂಟರ್ ಫಿಟ್ಟಿಂಗ್, ನಕಲಿ ನೋಟ್ ತಯಾರು ಮಾಡುವಂಥದ್ದು. Then human trafficking. Human trafficking ಅಂದರೆ ಏನು ಮಾಡ್ತಾರೆ ಅಂದರೆ, ಇವರು ಮಕ್ಕಳನ್ನು, ಹೆಣ್ಮಕ್ಕಳನ್ನು ವೇಶ್ಯಾವಾಟಿಕೆಗೆ, ಭಿಕ್ಷೆ ಬೇಡೋದಕ್ಕೆ ಜನನ್ನ ಏನು ಮಾಡ್ತಾರೆ, ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಅಂಥ ವ್ಯಕ್ತಿಗಳಿಗೆ. ಅಂದರೆ ಅತೀ ಸಮಾಜಘಾತಕ ವ್ಯಕ್ತಿಗಳ ವಿಷಯದಲ್ಲಿ ಮಾತ್ರ ನಾವೇನು ಮಾಡಬೇಕು, ಕೈ ಕೊಳ ಹಾಕಬೇಕು ಅನ್ನೋದನ್ನು ನಾವು ಇದರಿಂದ ಕಂಡುಕೊಳ್ಬೋದು. Then ಮಾನವ ಕಳ್ಳ ಸಾಗಣೆ, ಓಕೆ ನೋಡಿ, ಸೆಕ್ಸುವಲ್ ಅಫೆನ್ಸಸ್ ಅಗೇನ್ಸ್ಟ್ ಚಿಲ್ಡ್ರನ್ ಈ ರೀತಿ ಮಾಡುವಂಥವ್ರು. ಅಫೆನ್ಸಸ್ ಅಗೇನ್ಸ್ಟ್ the state, ಮೊದಲು ನಾವು ಸೆಡಿಷನ್ ಅಂತಿದ್ವಿ, ಅಂದರೆ ರಾಜ್ಯದ ವಿರುದ್ಧವೇ ಪಿತೂರಿ ಮಾಡ್ತಾಯಿದ್ರೆ. ಇವೆಲ್ಲ ಇದ್ದಾಗಿನೂ ಕೂಡ ಕೋರ್ಟ್ ಏನು ಮಾಡುತ್ತೆ ಅಂದರೆ, ಹ್ಯಾಂಡ್ ಕಪ್ ಹಾಕಿದರೆ they will check what is done by the police is correct or wrong ಅನ್ನೋದು ಜುಡಿಷಿಯರಿ ಏನು ಮಾಡ್ತದೆ, ಪರಿಶೀಲನೆ ಮಾಡುವ ಅಧಿಕಾರ ಜುಡಿಷಿಯರಿಗೆ ಇದೆ ಅನ್ನೋದನ್ನು ತಿಳ್ಕೊಬೇಕು. ಅಂದರೆ ಹಿಂದಿನ ಕಾಲದಲ್ಲಿ ಇದ್ದಂತಹ ಲಿಬರಲ್ ಪವರ್ ಪೊಲೀಸರಿಗಿಲ್ಲ ಈಗ. There is a restriction. No unnecessary restraint. ಯಾವುದೇ ವ್ಯಕ್ತಿಗೆ ಸುಮ್ಮನೆ ಪೊಲೀಸ್ ಅದೀನಿ ಅಂಥೇಳಿ ಬಂಧನದ ಹೆದರಿಕೆಯನ್ನು ತೋರಿಸೋದು, ಕಿರಿಕಿರಿ ಮಾಡೋದು ಮಾಡಬಾರ್ದು. The person arrested shall not be subjected to more restraint than required. ಅರೆಸ್ಟಿಗೆ ಎಷ್ಟು ಬೇಕೋ ಅಷ್ಟೇ ಬಲವನ್ನು ಉಪಯೋಗ ಮಾಡಬೇಕು, ಹೆಚ್ಚಿನ ಕಿರಿಕಿರಿ ಅವರಿಗೆ ಮಾಡಕೂಡ್ದು ಅಂತಕ್ಕಂಥದ್ದು ಈ ಕಾನೂನಿನ ಅರ್ಥ. ಅಗತ್ಯವಿರುವಷ್ಟು ಮಾತ್ರ ಬಂಧನದ ಪ್ರಕ್ರಿಯೆಯಲ್ಲಿ ಬಲ ಪ್ರಯೋಗ ಮಾಡಬೇಕು. This rule acts as a constitutional safeguard. ಅಂದರೆ ಒಬ್ಬ ವ್ಯಕ್ತಿಗೆ ಅನ್ನೆಸರಿ ಹರಾಸ್ಮೆಂಟ್ ಆಗಬಾರ್ದು ಅನ್ನೋದನ್ನು ಈ ಕಾನೂನು ಹೇಳುತ್ತೆ. Then right to know grounds of arrest and right to bail. ಯಾವುದೇ ವ್ಯಕ್ತಿಗೆ ಹೇಳ್ತಾರೆ, bail is the norm, jail is exception ಅಂತ ಹೇಳ್ತಾರೆ. ಅಂದರೆ ಅವ್ರಿಗೆ ಬೇಲ್ ತಗೊಳಕ್ಕೆ ಅವ್ರಿಗೆ ಏನೇನು ಅವಕಾಶ ಬೇಕೋ ಅದನ್ನು ಮಾಡಿಕೊಡ್ಬೇಕು. ಗ್ರೌಂಡ್ಸ್ ಆಫ್ ಅರೆಸ್ಟ್, ಅವನಿಗೆ ಯಾಕೆ ನಾವು ದಸ್ತಗಿರಿ ಮಾಡಿದ್ದೀವಿ ಅನ್ನುವ ಕಾರಣವನ್ನು ನಾವು ಅವನಿಗೆ ಹೇಳಬೇಕಾಗ್ತದೆ. Officer must immediately inform full particulars of the offence. ಆಮೇಲೆ ಅವನಿಗೆ ತಿಳಿಸ್ಬೇಕು, ನೀನು ಬೇಕಂದ್ರೆ ಬೇಲ್ ತೊಗೋಬೋದು ಅಂತ. ಅಂದರೆ ಅದು ನಾನ್ ಬೇಲೇಬಲ್ ಅರೆಸ್ಟ್ ಆಗಿದ್ದರೆ ಅವನಿಗೆ ನೀನು ಬೇಲ್ ತೊಗೋಬೋದು ಅನ್ನೋದು ಕೂಡ ಅವನಿಗೆ ತಿಳಿಸೋದು ಪೊಲೀಸರ ಕರ್ತವ್ಯ ಆಗಿರುತ್ತೆ. ಇನ್ಫಾರ್ಮ್ ಟು ರಿಲೇಟಿವ್ಸ್, ಅಂದರೆ ರಿಲೇಟಿವ್ಸ್ಗೆ ವಿಷಯವನ್ನು ತಿಳಿಸ್ಬೇಕು. ಒಂದ್ಸಲ ಅರೆಸ್ಟ್ ಆದ ಕೂಡಲೇ ಆ ಸಂಬಂಧಪಟ್ಟಂತಹ ವ್ಯಕ್ತಿಗಳಿಗೆ ನಿಮ್ಮ ಮಗನನ್ನು, ನಿಮ್ಮ ಗಂಡನನ್ನು, ನಿಮ್ಮ ಹೆಂಡತಿಯನ್ನು ನಾವು ದಸ್ತಗಿರಿ ಮಾಡಿದ್ದೀವಿ ಅಂಥೇಳಿ ಅವ್ರಿಗೆ ಸಂಬಂಧಪಟ್ಟವ್ರಿಗೆ ತಿಳಿಸ್ಬೇಕಾಗ್ತದೆ. Entry must be made in station register. ಎಲ್ಲಿ ಅರೆಸ್ಟ್ ಮಾಡಿರ್ತೀರಿ, ಯಾವ ಸ್ಟೇಷನ್ನ ವ್ಯಾಪ್ತಿಯಲ್ಲಿ ಅರೆಸ್ಟ್ ಮಾಡಿದ್ದೀರಿ, ಆ ಸ್ಟೇಷನಲ್ಲಿ ಎಂಟ್ರಿ ಮಾಡಿಸ್ಬೇಕು. Magistrate must verify compliance. ಇದೆಲ್ಲ ಆಗಿದೆಯೋ ಇಲ್ಲೋ ಅನ್ನೋದನ್ನು ಕೂಡ ಮ್ಯಾಜಿಸ್ಟ್ರೇಟ್ರು ಪರಿಶೀಲನೆ ಮಾಡ್ತಾರೆ. ಅವರಿಗೆ ಪರಿಶೀಲನೆ ಮಾಡುವಂಥ ವ್ಯವಸ್ಥೆ ಇರುತ್ತೆ. Then right to meet advocate during interrogation. ಅವನನ್ನು ನೀವು ಪರಿಶೋಧನೆ ಮಾಡಬೇಕಾದ್ರೆ, ವಿಚಾರಣೆ ಮಾಡಬೇಕಾದ್ರೆ ವಕೀಲರನ್ನು ಕೂಡ ಅವನು ವಕೀಲರಿಗೆ ಮೀಟ್ ಮಾಡುವ ಅವಕಾಶವನ್ನು ಕೊಡ್ಬೇಕು ನೀವು. ಯಾಕೆಂದರೆ ತನ್ನ ಡಿಫೆನ್ಸನ್ನು ಅವನು ವಕೀಲರ ಮುಖಾಂತರ ಹೇಳಬೇಕಾಗ್ತದೆ. Person may meet advocate during interrogation but not throughout continuously. ನೋಡಿ, ಅವನು ಇಂಟ್ರಾಗೇಷನ್ ಮಾಡುವ ಮೊದಲು ಅಥವಾ ನಂತರ. ಇಂಟ್ರಾಗೇಷನ್ ಮಾಡುವಾಗಲೇ ಲಾಯರ್ ಬಂದು ಮೂಗು ತೂರಿಸೋ ಹಾಗಿಲ್ಲ. ಮೊದಲೇ ಅವನು ಏನು ಬೇಕೋ ಕೇಳ್ಕೊಬೋದು, ನಂತರನೂ ಭೇಟಿ ಆಗ್ಬೋದು. That is the meaning. Health and safety of arrested person. ಅವರ ಆರೋಗ್ಯವನ್ನು ಒಮ್ಮೆ ಅರೆಸ್ಟ್ ಮಾಡಿದ ಮೇಲೆ ಅವನ ಆರೋಗ್ಯವನ್ನು ಕಾಪಾಡಬೇಕು, ಸರಿಯಾದ ಟೈಮಿಗೆ ಊಟ ತಿಂಡಿ ಕೊಡಬೇಕು, ಆಮೇಲೆ ನಿದ್ದೆ ಮಾಡೋಕೆ ಅವಕಾಶ ಕೊಡಬೇಕು. ಅವನ ಆರೋಗ್ಯಕ್ಕೆ ತೊಂದರೆ ಆಗೋ ರೀತಿಯಲ್ಲಿ ಪೊಲೀಸರು ಯಾವತ್ತೂ ನಡ್ಕೊಳ್ಕೂಡ್ದು ಅಂತಕ್ಕಂಥ ಒಂದು ನಿಯಮ ಇದು. ರೈಟ್. ಪ್ರೊಡಕ್ಷನ್ ಬಿಫೋರ್ ಮ್ಯಾಜಿಸ್ಟ್ರೇಟ್. ನೋಡಿ, this is another very important thing. ಯಾವುದೇ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿದ ತಕ್ಷಣ ಅವನನ್ನು 24 ಗಂಟೆ ಒಳಗಡೆ ನಾವೇನು ಮಾಡಬೇಕು, ಪೊಲೀಸರ ಮುಂದೆ ಹಾಜರುಪಡಿಸಬೇಕು. ಆದ್ರೆ ಆ 24 ಗಂಟೆ ಸಾಮಾನ್ಯ ಏನಾಗುತ್ತೆ ಅಂತಂದರೆ ಟ್ರಾವೆಲ್ ಟೈಮ್ ಬಿಟ್ಟಾಗುತ್ತೆ. ದೇರ್ಫೋರ್ ಅದನ್ನು ಹೆಂಗೆ ಹೇಳ್ಬೋದು ನಾವು, 24 hours plus travel time ಅಂತಾರೆ.
Travel time ಅಂದರೆ ನೀವು ಮ್ಯಾಜಿಸ್ಟ್ರೇಟ್ ಹತ್ರ ಕರ್ಕೊಂಡು ಹೋಗ್ತಿರಲ್ಲ ಆ ಟೈಮ್, ಅದಕ್ಕೆ ಟ್ರಾವೆಲ್ ಟೈಮ್ ಅಷ್ಟರೊಳಗೆ ಇರಬೇಕು. ಒಂದು ವೇಳೆ ಇದು ದಾಟ್ತು ಅಂದರೆ ಅವ್ನು ರಿಲೀಸ್ ಮಾಡ್ತಾರೆ, magistrate will release him. What is 24-hour rule? ಏನು 24 ಅವರ್ ರೂಲ್ ಅಂದ್ರೇನು? A person arrested without warrant cannot be detained for more than 24 hours excluding travel time. Travel ಟೈಮನ್ನು ಬದಿಗಿಟ್ಟು 24 ಗಂಟೆ ಒಳಗಡೆ ಅವನು ನಾವೇನು ಮಾಡಬೇಕು? ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಬೇಕಾಗ್ತದೆ. ಯಾಕೆಂದರೆ ವಾರಂಟ್ ಇಲ್ಲದೆ ಅರೆಸ್ಟ್ ಮಾಡಿರ್ತೀರಿ ನೀವು ಕಾಗ್ನಿಜಿಬಲ್ ಅಫೆನ್ಸಲ್ಲಿ. ಸರ್ಚ್ ಆಫ್ ಅರೆಸ್ಟೆಡ್ ಪರ್ಸನ್, ಒಬ್ಬ ವ್ಯಕ್ತಿನ ಬಂಧಿಸಿದ ಕೂಡಲೇ ಅವನ ಹತ್ರ ಏನೇನಿದಾವೆ ಎಲ್ಲ ಶೋಧನೆ ಮಾಡಬೇಕು, ಎಲ್ಲ ಶೋಧನೆ ಮಾಡಬೇಕು. ಶೋಧನೆ ಮಾಡಿ ಅವೆಲ್ಲವನ್ನು ರೆಕಾರ್ಡ್ ಮಾಡಬೇಕು. ಏನು ಎಲ್ಲ ಸರ್ಚ್ ಮಾಡಿ ಒಂದು ಕಡೆ ಇಟ್ಟು ಇಂತಿಂಥದ್ದು ಇತ್ತು ನಿನ್ನ ಹತ್ರ ಅಂತ ಅವನಿಗೊಂದು ರಿಸೀಟ್ ಕೊಡಬೇಕು, ಇದೆಲ್ಲ ತೊಗೊಂಡಿದ್ದೀವಿ ನಾವು ಅಂತ. Female must be searched by female only, ಮಹಿಳೆಯನ್ನು ಮಹಿಳೆ ಪೊಲೀಸರೇ ಸರ್ಚ್ ಮಾಡಬೇಕು. ಆಮೇಲೆ ಸೀಸಿಂಗ್ ಆಫ್ ವೆಪನ್ಸ್, ಅವನ ಹತ್ರ ಶಸ್ತ್ರಾಸ್ತ್ರಗಳಿದ್ರೆ ಅವನ್ನೂ ನಾವೇನು ಮಾಡಬೇಕು? ವಶಪಡಿಸಿಕೊಳ್ಬೇಕು. Officer may take offensive weapons from the arrested person, ಅದು ಕೂಡ ಇಂಪಾರ್ಟೆಂಟ್. ಈವನ್ ಅವನ ಹತ್ರ ಒಂದು ಬ್ಲೇಡ್ ಇದ್ದರೂ ಅದನ್ನು ಇಸ್ಕೋಬೇಕು ನೀವು, ಅಷ್ಟು that is ಅದು ಒಂದು ಶಸ್ತ್ರನ ಆಗಿಬಿಡ್ತದೆ ಅವರ ಸಂದರ್ಭದಲ್ಲಿ. ಆಮೇಲೆ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿಸುವಂಥದ್ದು, arrested person must be examined soon after the arrest. ಅವನು injuries, violence marks must be recorded, ಏನೇನು ಗಾಯ ಆಗಿದೆ ಅನ್ನೋದನ್ನು ಅದನ್ನು ನೀವು ದಾಖಲಿಸಬೇಕಾಗ್ತದೆ. ಆಮೇಲೆ females must be examined by female doctor, ಮಹಿಳಾ ಅಧಿಕಾರಿಯಿಂದ ಅವರು ಪರೀಕ್ಷೆಗೆ ಒಳಪಡಬೇಕಾಗ್ತದೆ. So this is all about the rights of arrested person and hand cuffing. ಈ ಎರಡೂದ್ರ ವಿಷಯದಾಗ ಪೊಲೀಸರ ಪವರ್ ಏನಿದೆ, ಹ್ಯಾಂಡ್ ಕಫ್ ಯಾವಾಗ ಯೂಸ್ ಮಾಡಬೇಕು, ಆಮೇಲೆ ಸಿಟಿಸನ್ ಪ್ರೊಟೆಕ್ಷನ್ ಅವರಿಗೆ ಅಧಿಕಾರ ಏನಿದೆ, 24-hour rule, right to inform, then right to meet lawyers, health, all these are the facilities available to the arrested person. And this is relates to Article 20, Article 20, then 21, 22, ಇದೆಲ್ಲದೂ ರಿಲೇಟಿವ್ ಆಗಿದೆ ಇದರಲ್ಲಿ ಅನ್ನೋದನ್ನು ನಿಮ್ಗೆ ತಿಳಿಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಈ ವಿಡಿಯೋದ PDF ಫೈಲ್ನು ಕೂಡ ನಾನು ಈ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ನಿಮಗೆ ಒಂದು ಗಮನಕ್ಕೆ ತರ್ತಾ ಇದ್ದೀನಿ. ಭಾಳಷ್ಟು ಜನ ನನಗೆ ಮೆಸೇಜ್ ಮಾಡ್ತಾಯಿದ್ದೀರಿ, ಬೇಗ ಬೇಗ BNSS ಮಾಡಿ ಸರ್ ಅಂಥೇಳಿ. ಆದರೆ ಬೇಗ ಬೇಗ ಮಾಡುವಂತಹ ಸಾಧ್ಯತೆಗಳು ಇರೋದಿಲ್ಲ. ಯಾಕೆ ಅಂತಂದರೆ ನಾನು 3 ಸಬ್ಜೆಕ್ಟನ್ನು ಹ್ಯಾಂಡಲ್ ಮಾಡ್ತಾಯಿದ್ದೀನಿ. ಈ 3 ಸಬ್ಜೆಕ್ಟನ್ನು ನಾನು ಒಂದೇ ಸ್ಪೀಡ್ನಲ್ಲಿ ತೆಗೆದುಕೊಂಡು ಹೋಗುವಂತಹ ಪ್ರಯತ್ನ ಮಾಡ್ತಾಯಿದ್ದೀನಿ. ನನಗೆ ಮೊದಲು ಪ್ರಾರಂಭ ಮಾಡಿದಂತಹ CPC ಸಬ್ಜೆಕ್ಟನ್ನು ನಾನು ಕಂಪ್ಲೀಟ್ ಮಾಡೋದು ನನ್ನ ಜವಾಬ್ದಾರಿ ಇದೆ. ಅದರ ನಂತರನೇ BNSS ಮತ್ತು BNS ಎರಡನ್ನೂ ಪ್ರಾರಂಭ ಮಾಡಿದ್ದೀನಿ. ನಿಮ್ಮ ಪರೀಕ್ಷೆ ಯಾವಾಗ ಪ್ರಾರಂಭ ಆಗ್ತದೆ ಅನ್ನೋದು ಗೊತ್ತಿಲ್ಲ. ಆದಷ್ಟು ಪ್ರಯತ್ನ ಮಾಡಿ ಹೆಚ್ಚು ಯೂನಿಟ್ಗಳನ್ನು ಮುಗಿಸ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಒಂದು ಗಮನಕ್ಕೆ ತರ್ತಾ ಇದ್ದೀನಿ, with this the in BNSS BNSS Unit 1 is over. Unit 1 I have completed. In next video I am actually starting Unit 2 ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮತ್ತು ನಿಮ್ಮೆಲ್ಲರಿಗೂ ಬಹಳ ದಿನ ಆಯ್ತು ನಾನು ನನ್ನ ಅಭಿಪ್ರಾಯವನ್ನು ಹೇಳಿರಲಿಲ್ಲ. ಬಹಳಷ್ಟು ಜನರು ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ನನಗೆ ಫೋನ್ ಕಾಲ್ ಮಾಡ್ತಾ ಇದ್ದೀರಿ, ಮೆಸೇಜ್ ಮಾಡ್ತಾ ಇದ್ದೀರಿ, ಆಮೇಲೆ ನನ್ನ ವಿಡಿಯೋಗಳನ್ನು ನೀವು ನೆಚ್ಕೊಂಡಿದ್ದೀರಿ. ಇದೆಲ್ಲದಕ್ಕೂ ನಿಮಗೆ ಧನ್ಯವಾದವನ್ನು ಹೇಳ್ತಾ ನನ್ನ ಪ್ರಯತ್ನವನ್ನು ನಾನು ನಿರಂತರವಾಗಿ ಮುಂದುವರಿಸ್ತೀನಿ ಅಂಥೇಳಿ ಮತ್ತೊಮ್ಮೆ ಭರವಸೆ ಕೊಡ್ತಾ, ಯಾವುದೇ ಕಾರಣಕ್ಕೂ ನನಗೆ ನನ್ನ ನಿರ್ಲಕ್ಷ್ಯದಿಂದ ಪೋರ್ಷನ್ ಮುಗಿದೇ ಇರುವುದಿಲ್ಲ. ನನ್ನ ಎಲ್ಲ ಪ್ರಯತ್ನವನ್ನು ಮಾಡ್ತೀನಿ. ಆದರೆ ಕಾಲ ಎಷ್ಟು ನನಗೆ ಅವಕಾಶ ಕೊಡುತ್ತೋ ಅಷ್ಟು ಟೈಮನ್ನು ನಾನು ನಿಮ್ಮ ಈ ವಿಡಿಯೋ ಮಾಡಲಿಕ್ಕೆ ಯೂಸ್ ಮಾಡ್ತೀನಿ ಅನ್ನುವಂತಹ ಭರವಸೆಯನ್ನು ನಿಮಗೆ ಕೊಡ್ತಾ ಎರಡನೇ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ನಿಮ್ಮ ಮುಂದೆ ಅಂಥೇಳಿ ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ, thank you.